ನಮ್ಮ ಶಾಲೆಯಲ್ಲಿ ಸಂಭ್ರಮಿಸುವಂತ ದಿನ, ಹಾಗೆ ಮನಸ್ಸಿಗೆ ನೋವಾಗಂತ ದಿನನೂ ಕೂಡ ಈ ದಿನ. ಯಾಕಂದ್ರೆ ಇವತ್ತು ನಮ್ಮ ಶಾಲೆಗೆ ಒಬ್ಬ ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಅವ್ರನ್ನ ನೀವೆಲ್ಲರೂ ಸಹ ಎಲ್ಲ ಮಕ್ಕಳು ಸ್ವಲ್ಪ ನೋಡಿದೀರಾ ಅಲ್ವರಾ? ಸುಮಾರು ನನಗೆ ಅವರು, ನಾನು ಶಾಲೆ ಮಾಡಿದಕ್ಕೆ ಮೊದಲಿಂದಲೂ ಸಹ ನಮ್ಗೆ ಸ್ನೇಹಿತರು ಅವರು. ಈ ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರೋದಕ್ಕಿಂತ ಮೊದಲಿಂದಲೂ ನಮಗೆ ಪರಿಚಯ ಅವರು. ಹಾಗಾಗಿ ಉತ್ತಮ ಒಡನಾಟ ನಮ್ಮ ಅವರ ಮಧ್ಯೆ ಇತ್ತು. ಹಾಗೆ ನಾನು ಶಾಲೆ ಪ್ರಾರಂಭ ಮಾಡಿದ ಮೇಲೆ ನಮ್ಮ ಡಾಕ್ಟರ್ ಜಗದೀಶ್ ಸರ್ ಅವರು ನನಗೆ ಪ್ರತಿ ಹಂತದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತು ನನಗೆ ಮಾರ್ಗದರ್ಶನ ಮಾಡಿದಂತ ನನ್ನ ಹಿರಿಯಣ್ಣ ಸರ್. ನಿಜವಾಗ್ಲೂ ಬೇರೆ ವಿಚಾರದಲ್ಲಿ ನನಗೆ ಕೆಲವು ವಿಚಾರದಲ್ಲಿ ತುಂಬಾ ಗೈಡ್ ಮಾಡಿದ್ದಾರೆ. ಒಂದು ಯಾವುದೇ ಒಂದು ವ್ಯವಹಾರ ಮಾಡ್ಬೇಕಾದ್ರೂ ಮತ್ತೆ ಕಟ್ಟಡ ಕಟ್ಟಬೇಕಾದ್ರೂ ಎಷ್ಟೋ ಸರಿ ಬಂದು ನಾನು ಕಟ್ತಾ ಇರ್ಬೇಕಾದ್ರೆ ಈ ಬಿಲ್ಡಿಂಗ್ ನ ನೋಡ್ಕೊಂಡು ಹೋಗಿದ್ದಾರೆ ಬಂದು. ಅವರು ನಮಗೆ ವೈದ್ಯಾಧಿಕಾರಿಗಳ ಜೊತೆಗೆ ನಮ್ಮ ಶಾಲೆಗೆ ನನಗೆ ಮತ್ತೆ ಅವರು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ, ಜೊತೆಗೆ ನನಗೆ ಸಲಹೆ ನೀಡಿದ್ದಾರೆ. ಇದು ಮುಖ್ಯ ಕಾರಣ. ಒಬ್ಬ ಬೆಳಿಬೇಕಾದ್ರೆ ಅವ್ರಿಗೆ ಅದರಿಂದ ಯಾರಾದ್ರೂ ಒಬ್ಬ ಹಿರಿಯ ಸ್ನೇಹಿತರು, ಒಬ್ಬ ಅಣ್ಣ, ಒಬ್ಬ ಬಂಧು ಬಳಗ ಅವರೆಲ್ಲರೂ ಇರಬೇಕು. ಅವರು ಪ್ರತಿ ಹಂತದಲ್ಲೂ ನನಗೆ ಸಲಹೆ ಕೊಡ್ತಾ ನಿನ್ ಶಾಲೆ ಹಿಂಗ್ ಮಾಡ್ಬೇಕು, ನಿನ್ ಶಾಲೆ ಹಿಂಗಿರ್ಬೇಕು ಅಂತ. ಅದ್ರ ಜೊತೆಗೆ ನನ್ನ ಫ್ಯಾಮಿಲಿಗೆ ಮತ್ತೆ ನಮ್ಮ ಶಾಲೆ ಮಕ್ಕಳಿಗೆಲ್ಲರೂ ಸಹ ಅವರು ಆರೋಗ್ಯನ ಯಾವಾಗ ಕಳಿಸಿದ್ರು ಸಹ ನಮ್ಮ ಶಾಲೆ ಮಕ್ಕಳನ್ನ ಎಲ್ಲರೂ ಬಿಟ್ಟು ನಮ್ಮ ಶಾಲೆ ಮಕ್ಕಳನ್ನ ಆರೋಗ್ಯ ನೋಡಿದ್ದಾರೆ. ಅವರು ಆರೋಗ್ಯನ ಪರೀಕ್ಷೆ ಮಾಡಿದ್ದಾರೆ. ಅದು ನನಗೆ ದೊಡ್ಡ ಹೆಮ್ಮೆ. ಇವತ್ತು ಏನಾಗ್ತಿದೆ ಅಂದ್ರೆ ನನಗೊಂದು ನೋವು, ನನಗೆ ನನ್ನ ವೈಯಕ್ತಿಕ ವಿಚಾರ, 2 ವರ್ಷ ನನಗೆ ಒಂದು ಗ್ಯಾಸ್ಟ್ರೈಟಿಸ್ ಬಂದು ತುಂಬಾ ನೋವು ಅನುಭವಿಸ್ತಾ ಇದ್ದೆ. ಅಂತದ್ರಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ಡಾಕ್ಟ್ರು, ಅಣ್ಣ ನಿನಗೆ ಸಹಾಯ ಕಾಯಿಲೆ ಅಂತದೇನು ಬಂದಿಲ್ಲ, ನಿನ್ಗೆ ಇವತ್ತೇ ಗುಣ ಆಗುತ್ತೆ, ಹೆದರ್ಬೇಡ ನಾನು ಇದ್ದೀನಿ ಅಂತಂದು ಅಷ್ಟು ಅಶ್ಯೂರ್ ಮಾಡಿ ನನಗೆ ಕಾಯಿಲೆ ಗುಣ ಮಾಡಿದ್ರು. ಎಷ್ಟೋ ನನ್ನ ಮಕ್ಕಳಿಗೆ ಅವ್ರ ಕಾಯಿಲೆ ಗುಣ ಮಾಡಿದ್ರು. ಗೊತ್ತು ತಾನೆ ಎಷ್ಟು ಜನ ಹೋಗಿದ್ರ ನಮ್ಮ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ಗೆ? ಮಸ್ತ್ ಜನ ಹೋಗಿದ್ರ, ನೀವೆಲ್ಲರೂ ಹೋಗಿದ್ದೀರಲ್ಲ ಟ್ರೀಟ್ಮೆಂಟ್ಗೆ ಅಲ್ವಾ? ನಮ್ಮ ಒಳ್ಳೆ ಡಾಕ್ಟ್ರು ಇವತ್ತು ನನಗೆ ತುಂಬಾ ಮನಸ್ಸಿಗೆ ನೋವಾಗ್ತಾ ಇದೆ. ಅವರು ನಮ್ಮ ವ್ಯಾಪ್ತಿನ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದಾರಲ್ಲ, ಅದಕ್ಕೆ ಬಹಳ ನೋವು. ಅವತ್ತು ನಿಜವಾಗ್ಲೂ ಹೇಳ್ಕೊಳ್ಬಾರ್ದು ಅಂತ ನಾವು ಇಂಥ ಒಬ್ರು ಡಾಕ್ಟರ್ ನಮಗೆ ಸಲಹೆ ಸೂಚನೆ ಕೊಡೋದ್ರ ಜೊತೆಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ನಮ್ಮನ್ನ ನಿಮ್ಮ ಶಾಲೆ ಮಕ್ಕಳು ಈ ರೀತಿ ಇರಬೇಕು, ಆರೋಗ್ಯ ನೋಡ್ಕೊಳ್ಳಿ, ಯಾವಾಗ ಯಾವ ತರ ನಡೀತಾ ಇದೆ ಶಾಲೆ, ಹೇಗಿದೆ ಶಾಲೆ, ಏನ್ ಮಾಡ್ತಾ ಇದೆ ಅಂತ ಸಲಹೆ ಕೊಡುವಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮಿಂದ ದೂರ ಹೋಗ್ತಾ ಇಲ್ಲ, ಮನಸ್ಸಿನಲ್ಲಿ ಇದ್ದಾರೆ. ಆದ್ರೆ ಬಾಹ್ಯವಾಗಿ ಬೇರೆ ಊರಿಗೆ ವರ್ಗಾವಣೆ ಆಗಿದೆ. ಅದು ಏನು ಮಾಡಕ್ಕಾಗಲ್ಲ, ಅದು ನಿಯಮ, ಸರ್ಕಾರದ ನಿಯಮ. ಇವತ್ತು ಈ ಊರಲ್ಲಿ ಇನ್ನೊಂದು ಊರಿಗೆ ವರ್ಗಾವಣೆ ಆಗ್ಲೇಬೇಕಾಗ್ತದೆ. ನಮ್ಮ ಹಾಗೆ ಅಲ್ಲಿನ ಒಬ್ಬ ನಾಗರಿಕರಿಗೆ, ಅಲ್ಲಿನ ಜನಗಳಿಗೆ ಇದೇ ಸೇವೆ ಸಿಗ್ಲಿ, ಅವರು ಸಹ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಿ ಅಂತ ನಾನಾದ್ರೂ ಹೇಳ್ತಾ, ಇವತ್ತು ನಮ್ಮ ಶಾಲೆಗೆ ಏನು ನಾನು ಕೇಳ್ಕೊಂಡೆ ನಮ್ಮ ಡಾಕ್ಟರ್ನ, ಸರ್ ಬನ್ನಿ, ನಮ್ಮ ಮಕ್ಕಳನ್ನ ಕೂರ್ತು ಒಂದ್ ನಾಲ್ಕು ಮಾತಾಡಿ, ನನ್ನ ಶಾಲೆಗೆ ಸಣ್ಣದೊಂದು ನಿಮ್ಮನ್ನ ಬೀಳ್ಕೊಡುಗೆ ಸಮಾರಂಭ ಮಾಡ್ತೀನಿ ಬನ್ನಿ ಅಂತ ಕೇಳಿದಾಗ ಬಹಳ ಒಪ್ಪಿ ಅದಕ್ಕೆ ನಮ್ಮ ಹಿತೈಷಿಗಳು ಬಂದಿದ್ದಾರೆ. ತುಂಬಾ ಭಾರವಾದ ಹೃದಯದಿಂದ ನಾನು ಇವತ್ತು ಅವ್ರನ್ನ ನಮ್ಮ ಊರಿಂದ ಕಳಿಸ್ಕೊಡೋಂತ ಒಂದು ಉದಾಹರಣೆ ಆಗಿದೆ. ಯಾಕಂದ್ರೆ ನಾನು ಪಂಚಾಯತ್ ಸದಸ್ಯ ಆಗಿದ್ದಾಗ ಅವರು ಇಲ್ಲಿ ನಮ್ಮ ಊರಿಗೆ ಬಂದ್ರು. ಅವರು ಎಲ್ಲಾ ವಿಧಾನ ನನ್ನ ಸಲಹೆಯನ್ನು ಕೇಳಿದ್ದಾರೆ. ಏನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇವೆಗಳು ಬಿದ್ದಿಗೆ ಅಲ್ಲಿ ಏನ್ ಬೇಕು ಮಾಡ್ಲಿಕ್ಕೆ, ಕಷ್ಟ ಸುಖಕ್ಕೆ ನಾನು ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀನಿ ಅಂತ ನಾನಾದ್ರೂ ಭಾವಿಸ್ತಾ, ಅವರು ಸಹ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಬೆನ್ನೆಲುಬಾಗಿದ್ರು. ಅವ್ರಿಗೆ ಏನೋ ಒಲ್ಲದ ಮನಸ್ಸಿಂದ ಈ ಊರಿಂದ ಬೀಳ್ಕೊಡ್ತಾ ಇದ್ದೀವಿ. ಆದ್ರೂ ಮನಸ್ಸಿಗೆ ತುಂಬಾ ಘಾಸಿ ಆಗ್ತಾ ಇದೆ. ಒಬ್ಬ ಒಳ್ಳೆ ಉತ್ತಮ ಸ್ನೇಹಿತರು, ಒಬ್ಬ ಒಳ್ಳೆ ಡಾಕ್ಟ್ರು, ಇಂಥ ಡಾಕ್ಟರ್ಗಳು ಸಿಗಲ್ಲ, ಬಹಳ ಕಷ್ಟ. ಇವ್ರನ್ನ ದೂರ ದೂರದಿಂದ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ರು. ಮೊದಲು ಬುಕ್ಕಾಪಟ್ಟಣದಲ್ಲಿ ಇದ್ರು ಇವರು, ಅಲ್ಲಿಂದಲೂ ಸಹ ಇಲ್ಲಿಗೆ ತೋರಿಸ್ಕೊಳ್ಳೋಕೆ ಪೇಷಂಟ್ಸ್ ಬರೋರು. ನೀವು ಸಹ ಮಕ್ಕಳು ಅವರಂತ ಒಬ್ಬ ಉದಾರ ಮನೋಭಾವದ ಒಂದು ಒಳ್ಳೆ ಚಿಂತಿತ ಒಂದೇ ಒಳ್ಳೆ ಡಾಕ್ಟರ್ ಆಗ್ಬೇಕು ಅಂದ್ರೆ ನಿಮ್ಮಲ್ಲಿ ಯಾರಿದ್ದೀರೋ ಏನೋ, ಅವ್ರನ್ನ ಮಾರ್ಗ ಅವರು ನಾಲ್ಕು ನಿಮ್ಗೆ ಹಿತನುಡಿ ಹೇಳ್ತಾರೆ, ಕೇಳಿ. ಕೇಳ್ಬಿಟ್ಟು ಇವತ್ತು ಒಲ್ಲದ ಮನಸ್ಸಿನಿಂದ ನಾವೆಲ್ಲರೂ ಸಹ ಅವ್ರನ್ನ ನಮ್ಮೂರಿಂದ ಬೀಳ್ಕೊಡೋಣ ಅಂತ ನಾನಾದ್ರೂ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿ ಅವರಿಗೆ ನಾನು ತುಂಬು ಹೃದಯದ ಆತ್ಮೀಯ ಸ್ವಾಗತದ ಜೊತೆಗೆ ನಿಮ್ಮೆಲ್ಲರಿಗೂ ಸಹ ನಮ್ಮ ಡಾಕ್ಟರ್ನ ಒಂದು ಸನ್ಮಾನಿಸೋಣ. ಸನ್ಮಾನ ಮಾಡೋದಕ್ಕಿಂತ ಮೊದಲು ತಾವು ಏನಾದ್ರೂ ಮಾತಾಡಿದ್ರೆ, ನಮ್ಮ ಮಕ್ಕಳಿಗೆ ಏನಾದ್ರು ಸಲಹೆ, ಸೂಚನೆ, ಮಾರ್ಗದರ್ಶನ ಹೇಳಿದ್ರೆ ನಾಲ್ಕು ಮಾತಾಡಿ ಡಾಕ್ಟ್ರೆ. ಯಾಕಂದ್ರೆ ತುಂಬಾ ನನಗೆ ಮಕ್ಕಳೇ ನಿಜವಾಗ್ಲೂ ಇಂಥ ಡಾಕ್ಟರ್ನ ಬೀಳ್ಕೊಡಕ್ಕೆ ನಮ್ಗೆ ಮನ್ಸಿಗೆ ಬಹಳ ನೋವಾಗ್ತಾ ಇದೆ. ಆದ್ರೂನು ಏನ್ ಮಾಡ್ಲಿಕ್ಕಾಗಲ್ಲ, ಕಳಿಸ್ಕೊಡೋಣ. ಅಲ್ಲೂ ಸಹ ನಮ್ಮಂತ ಬಡವರಿಗೆ, ಮಕ್ಕಳಿಗೆ ಎಲ್ಲರೂ ಸಹ ಒಂದು ಒಳ್ಳೆ ಸೇವೆ ಸಿಗ್ಲಿ ಅಂತ ನಾನು ಭಾವಿಸ್ತಾ ನಿಮ್ಮನ್ನ ಕುರಿತು ಒಂದ್ ನಾಲ್ಕು ಹಿತನುಡಿ ಮಾತಾಡ್ತಾರೆ ಡಾಕ್ಟ್ರು. ಎಲ್ಲರೂ ಸುಮ್ಮನೆ ಸಮ ನೀಟಾಗಿ ಕುತ್ಕೋಬೇಕು, ಗೊತ್ತಾಯ್ತ್ರೆ? ಶಿಸ್ತಾಗಿ ಕುತ್ಕೊಳ್ಳಿ, ಆ ಕಡೆ ಈ ಕಡೆ ನೋಡ್ಬಾರ್ದು. ಡಾಕ್ಟರ್ ನೋಡ್ತಿರ್ತಾರೆ, ಈಗ ಎಲ್ಲ ಟ್ರೀಟ್ಮೆಂಟ್ ಕೊಟ್ಬಿಡ್ತಾರೆ ಅಷ್ಟೇ. ಈಗ್ಲೇನೆ ಇಂಜೆಕ್ಷನ್ ತಂದಿದ್ದಾರೆ, ಯಾರು ಮಾತಾಡ್ರು ಕೊಟ್ಬಿಡ್ತಾರೆ, ಸರಿನಾ? ನಮ್ ಡಾಕ್ಟರ್ ಇನ್ನೊಂದು ವಿಶೇಷ, ನೀವ್ ಯಾರಾದ್ರೂ ಹಾಸ್ಪಿಟ್ಲ್ಗೆ ಹೋದ್ರೆ ಫಸ್ಟ್ ಬಿಸ್ಕೆಟ್ ಕೊಡೋರು ಗೊತ್ತಾ, ಆಮೇಲೆ ಟ್ರೀಟ್ಮೆಂಟ್. ಅವ್ರದ್ದು.